ಹಲೋ ಎವ್ರಿವನ್, ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪಾಂಜಿ ಸ್ಪಾಂಜಿ ಆಗಿರೋಂಥ ಇಡ್ಲಿ ಹೇಗೆ ಮಾಡೋದು, ತುಂಬ ಸಾಫ್ಟಾಗಿ ರೇಷನ್ ಅಕ್ಕಿಯಿಂದ ಇಡ್ಲಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಸೊ ನೀವು ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಮ್ಮ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತುಂಬ ಜನ ಸಾಫ್ಟಾಗಿರೋ ಇಡ್ಲಿ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅಂತ ಮಲ್ಲಿಗೆ ಇಡ್ಲಿ ಮಾಡುವಂಥ ಅಕ್ಕಿನೇ ಸಪ್ರೇಟ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾನಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡಿಕೊಂಡು ಸಾಫ್ಟಾಗಿರೋವಂಥ ಇಡ್ಲಿನ ಮಾಡಿದ್ದೀನಿ. ಸೊ ನಾನಿಲ್ಲಿ ನಾಲ್ಕು ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಮೂರಿಂದ ನಾಲ್ಕು ಸರಿ ತುಂಬ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನೀಟಾಗಿ. ಯಾಕಂದರೆ ನಿಮಗೆ ವೈಟ್ ಬರಬೇಕಂದ್ರೆ ಇಡ್ಲಿ ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಳ್ಬೇಕು. ಸೊ ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಸಣ್ಣ ಕಪ್ ಒಂದರಲ್ಲಿ ಉದ್ದಿನಬೇಳೆನ ತೊಗೊಂಡಿದ್ದೀನಿ. ನಾನು ಸೇಮ್ ಕಪ್ಪಲ್ಲಿ ಉದ್ದಿನಬೇಳೆ ತೊಗೊಂಡಿಲ್ಲ, ಸಣ್ಣ ಕಪ್ಪಲ್ಲಿ ಉದ್ದಿನಬೇಳೆನ ಒಂದು ಕಪ್ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಇದನ್ನು ಒಂದು ಸಿಕ್ಸ್ ಅವರ್ಸ್ ನೆನೆಸಿದ್ದೀನಿ. ನೀವು ಮಿನಿಮಮ್ ಸಿಕ್ಸ್ ಅವರ್ಸ್ ನೆನೆಸಲೇಬೇಕು, ಆವಾಗ ನಿಮಗೆ ಚೆನ್ನಾಗಿ ರುಬ್ಕೊಳ್ಳೋಕ್ಕಾಗುತ್ತೆ. ಹಾಗೆ ನಾನಿಲ್ಲಿ ಅದೇ ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿನ ತೊಗೊಂಡು ಅದನ್ನು ಕೂಡ ನೆನೆಸ್ಕೊಳ್ತಾ ಇದ್ದೀನಿ. ಅವಲಕ್ಕಿನ ಹಾಕೋದ್ರಿಂದ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ನಿಮಗೆ. ಹಾಗೆ ನಾನಿಲ್ಲಿ ಈ ಹಿಟ್ಟೇನಿದೆ ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ತುಂಬ ಗಟ್ಟಿಗೆ ರುಬ್ಕೊಂಡಿಲ್ಲ, ಹಾಗೆ ತುಂಬ ತೆಳ್ಳಗೂ ರುಬ್ಕೊಂಡಿಲ್ಲ. ರುಬ್ಕೊಂಡಾದಮೇಲೆ ಕೈಯಲ್ಲಿ ಸ್ವಲ್ಪ ಕಲಿಸ್ಬಿಟ್ಟು ಅದಕ್ಕೆ ಹರಳುಪ್ಪಾಕಿ ಓವರ್ ನೈಟು ಅದನ್ನು ಹಾಗೆ ಬಿಡ್ತೀನಿ. ನಾನು ಇದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ ಇನ್ನು ಉಪ್ಪನ್ನು. ನಾನು ಮಾರ್ನಿಂಗ್ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು. ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದರೆ ನಿಮಗೆ ಇಡ್ಲಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಸೊ ನೋಡಿ ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಉಪ್ಪೆಲ್ಲ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು, ತುಂಬ ತೆಳ್ಳಗೆ ಬರಬಾರ್ದು, ಹಾಗೆ ತುಂಬ ಗಟ್ಟಿನೂ ಇರಬಾರ್ದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಡ್ಲಿ ಪಾತ್ರೆ ಏನಿದೆ ಇದಕ್ಕೆ ನಾನು ಆಯಿಲ್ನ ಹಾಕಿ ಇಟ್ಕೊಂಡಿದ್ದೀನಿ. ಆಯಿಲೆಲ್ಲ ಹಾಕಿದ ಮೇಲೆ ಈ ಇಡ್ಲಿ ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಹಾಕ್ಕೊಳ್ಬೇಕು ಈ ರೀತಿ. ಹಾಗೆಯೇ ಇಡ್ಲಿ ಸಾಫ್ಟಾಗಿ ಬರಬೇಕು ಅಂತ ಹೇಳಿ ಏನೇನೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡ್ತಾರೆ, ಬಟ್ ಅದೇನೂ ಹಾಕೋದು ಬೇಡ. ಈವನ್ ಸೋಡಾ ಕೂಡ ಹಾಕಬಾರ್ದು ಇಡ್ಲಿಗೆ. ಸೊ ಹಾಗೇ ಸಾಫ್ಟಾಗಿ ಬರುತ್ತೆ ಇಡ್ಲಿ. ಈಗ ನಾನು ಹೇಗೆ ಮಾಡಿದ್ದೀನಲ್ವ, ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕಿ ಇಷ್ಟೇ ಸಾಕು, ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಅಂದರೆ ತುಂಬ ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಥರನೇ ಬರುತ್ತೆ. ಸೊ ಈಗ ಇಡ್ಲಿ ಕುಕ್ಕರಿಗೆ ನಾವು ಫಸ್ಟು ಕೆಳಗಡೆ ನೀರನ್ನು ಹಾಕಿ ಅದಾದಮೇಲೆ ಈ ರೀತಿ ಇಡ್ಲಿ ಪಾತ್ರೆಗಳನ್ನೆಲ್ಲ ಅದರೊಳಗಡೆ ಹಾಕಿ ಮುಚ್ಚಳನ ಗಟ್ಟಿಯಾಗಿ ಮುಚ್ಚಬೇಕು ಟೈಟಾಗಿ. ಹಾಗೆ ನಾವು ಇದನ್ನು ಫಸ್ಟೇ ಒಂದು ಫೈವ್ ಮಿನಿಟ್ಸ್ ಕೂಡ ಬಿಸಿ ಮಾಡಿ ಅದಾದಮೇಲೆ ಇಡ್ಲಿ ಪಾತ್ರೆನ ಅದರೊಳಗಡೆ ಇಟ್ಟರು ಒಂದು ಫೈವ್ ಮಿನಿಟ್ಸಲ್ಲಿ ಬೇಗ ಬೇಯುತ್ತೆ ಇಡ್ಲಿ. ಇಲ್ಲ ಅಂತ ಹೇಳಿದ್ರೆ ನೀವು ಟೆನ್ ಮಿನಿಟ್ಸ್ ಅಷ್ಟರಲ್ಲಿ ಬೇಯಿಸ್ಬೋದು. ತುಂಬ ಜಾಸ್ತಿ ಬೇಯಿಸಿದ್ರೆ ನಿಮಗೆ ಕಲ್ಲು ಥರ ಆಗಿಬಿಡುತ್ತೆ idli. So ten minutes maximum ಅಂತ ಅಂದರೆ ಸೊ ನಿಮಗೆ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ ಹೇಳಿ. ಸೊ ಇಲ್ಲಿ ನೋಡಿ ಎಷ್ಟು ಸಾಫ್ಟ್ ಆ್ಯಂಡ್ ಸಾಫ್ಟಾಗಿ ಬಂದಿದೆ, ಸ್ಪಾಂಜಿ ಸ್ಪಾಂಜಿ ಥರ. ಇಷ್ಟು ಸಾಫ್ಟಾಗಿ ಬರೋದಕ್ಕೆ ಜಸ್ಟ್ ನೀವು ತ್ರೀ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕರೆಕ್ಟ್ ವೇಯಲ್ಲಿ ನೀವು ಅದನ್ನು ಬ್ಯಾಟರ್ನ ರೆಡಿ ಮಾಡಿಕೊಂಡ್ರೆ ಯಾವುದೇ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕೋ ಅವಶ್ಯಕತೆ ಇರಲ್ಲ. ಇದ್ರ ಜೊತೆ ನಾನು ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಇಡ್ಲಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂದರೆ ಸಾಂಬಾರು. ಇದು ಬೇಳೆ ಮತ್ತು ಟೊಮೆಟೊ ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ನೋಡಿದ್ರಲ್ಲ ಹೇಗೆ ಸ್ಪಾಂಜಿ ಆಗಿರೋಂಥ ಸಾಫ್ಟ್ ಸಾಫ್ಟ್ ಇಡ್ಲಿನ ಮಾಡೋದು ಅಂತ ನೋಡಿದ್ರಿ. ಸೊ ಇವಾಗ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you all.